ಕಿಚ್ಚ ಸುದೀಪ್ ಅವರು ನಡೆಸಿಕೊಡುವಂತಹ ಬಿಗ್ ಬಾಸ್ 11 ಎಲ್ಲ ಕನ್ನಡಿಗರ ಮನ ಕದಡಿದೆ. ದಿನಗಳು ಕಳೆಯುತ್ತಾ ಬರುತ್ತಿದ್ದು ಒಬ್ಬೊಬ್ಬ ಸ್ಪರ್ಧಿಗಳಿಗೆ ಗೇಟ್ ಪಾಸ್ ಕೊಡಲಾಗುತ್ತಿದೆ. ಅದರಂತೆ ಈ ವೀಕ್ನಲ್ಲಿ ಮನೆಯಿಂದ ಹೊರಗೆ ಹೋಗುವುದು ಯಾರು ಎಂಬುದು ಅಭಿಮಾನಿಗಳ ಕುತೂಹಲ ಕೆರಳಿಸಿದೆ. ಇದರ ಬೆನ್ನಲ್ಲೇ "I am opening the door you" ಎಂದು ಕಿಚ್ಚ ಸುದೀಪ್ ಅವರು ವೈಲ್ಡ್ ಕಾರ್ಡ್ನಿಂದ ಎಂಟ್ರಿ ಕೊಟ್ಟಿದ್ದ ಶೋಭಾ ಶೆಟ್ಟಿಗೆ ಹೇಳಿದ್ದಾರೆ. ಎರಡು ವೈಲ್ಡ್ ಕಾರ್ಡ್ ಮೂಲಕ ಮನೆಗೆ ಆಗಮಿಸಿದ್ದ ಇಬ್ಬರು ಸ್ಪರ್ಧಿಗಳ ಪೈಕಿ ಶೋಭಾ ಶೆಟ್ಟಿ ಅಳುತ್ತಿರುವುದು ನೋಡಿದರೆ ಮನೆಗೆ ಹೊಂದಿಕೊಳ್ಳುವುದು ಅವರಿಗೆ ಕಷ್ಟ ಆಗುತ್ತಿದೆ ಅನಿಸುತ್ತಿದೆ. ಮೊದಲು ಫುಲ್ ಖುಷಿಯಲ್ಲಿದ್ದ ಅವರು ಈಗ ಡಲ್ ಆಗಿದ್ದು, ನನಗೆ ಇರೋಕೆ ಆಗುತ್ತಿಲ್ಲ ಸರ್ ಎನ್ನುವ ಮಟ್ಟಕ್ಕೆ ಬಂದಿದ್ದಾರೆ. ಆದರೆ ಇದಕ್ಕೆ ಸುದೀಪ್ ಅವರು ನಿಮ್ಮನ್ನು ಉಳಿಸಿದವರಿಗೆ ಈ ತರ ಮಾಡೋಕೆ ಆಗಲ್ಲ ಎಂದು ಧೈರ್ಯ ಹೇಳಿದರು. ಆದರೆ ಶೋಭಾ ಶೆಟ್ಟಿ ಮಾತ್ರ ತನ್ನ ಹಠ ಬಿಡದೆ ಮನೆಗೆ ಹೋಗಲೇಬೇಕು, ಜನರ ಎಕ್ಸ್ಪೆಕ್ಟೇಷನ್ ಅನ್ನ ರೀಚ್ ಮಾಡೋಕೆ ಆಗಲ್ಲ ಅಂತ ನನಗೆ ಅನಿಸುತ್ತಿದೆ ಎಂದು ಹೇಳುತ್ತಿದ್ದಂತೆ ಸುದೀಪ್ ಹೊರಗಡೆ ಹೋಗಬೇಕಾ, "I am opening the door you" ಎಂದು ಗಟ್ಟಿ ಧ್ವನಿಯಲ್ಲಿ ಹೇಳಿದ್ದಾರೆ. ಹಾಗಾದರೆ ಈ ವಿಡಿಯೋದಲ್ಲಿ ತೋರಿಸಿರುವಂತೆ ಈ ವಾರ ಹೊರಗೆ ಹೋಗುವುದು ವೈಲ್ಡ್ ಕಾರ್ಡ್ ಎಂಟ್ರಿ ಶೋಭಾ ಶೆಟ್ಟಿನ ಅಥವಾ ಬೇರೆ ಸ್ಪರ್ಧಿನ ಎನ್ನುವುದು ಸಖತ್ ಸಸ್ಪೆನ್ಸ್ ಆಗಿದೆ. ಆದರೆ ಸುದೀಪ್ ಅವರ ಮಾತಿಗೆ ಮನೆಯ ಬಾಗಿಲು ಅಂತೂ ಓಪನ್ ಆಗಿದ್ದು, ಈ ವಾರ ಬಿಗ್ ಹೌಸ್ನಿಂದ ಯಾರು ಹೊರಹೋಗುತ್ತಾರೆ ಎಂದು ನಾವು ನೀವು ಕಾದು ನೋಡೋಣ. ಇನ್ನೇನು ಕೆಲವೇ ಗಂಟೆಗಳಲ್ಲಿ ಎಲ್ಲದಕ್ಕೂ ಉತ್ತರ ಸಿಗಲಿದೆ.